ಗಿರ್ಜಾಂಡಿ ಗಿಚ್ಚದಾಳ, ಫೋನಿನ್ಯಾಗ ಟಚ್ಚದಾಳ, ಪ್ರೀತಿ ವಿಷಯದಾಗ ಮಾತ್ರ ಹುಚ್ಚದಾಳ. ಗದ್ದನಂಗ್ ಗದ್ದನಂಗ್ ಗದ್.
ಗದ್ದನಂಗ್ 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 ನಂಗಡಂಗ್ ಗದ್ದನಂಗ್ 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 ಗದ್ದನ ನಂಗಚ್ಕ ನಂಗಚ್ಕ ಡಂಗಚ್ಕ ನಂಗಚ್ಕ.
ಹಚ್ಚ ಎಲ್ಲಾ ಇವನವನ ಹೆಣ್ಣಾಗಿ ಹುಟ್ಟಿದ. ಹಚ್ಚ, ಏನ್ ಕಾಡ್ತಾವಪ್ಪ ಹೊಕ್ಕುಂಡ್ಯಾಗ ನಾಯಿಗಳು? ಹಚ್ಚ, ಅಲ್ಲ ಹೆಣ್ಣಾಗಿ ಹುಟ್ಟಿದ್ದ. ಹಚ್ಚ, ಕಲ್ಲು ಕಲ್ಲು ಒಗದ ಮಂಗ್ಯಾನಗತ್ಲೆ ಹಲ್ಲು ಕಿಸ್ಕೊಂಡು ಜ್ವಲ ಸೋರ್ಸೋತ ಕಡಿಲಾಕ ಬರ್ತಾವಲ್ಲ. ಅಲ್ಲ ಇವನ್ ಅವನ ಹೆಂಗ್ ಮಾಡೋಣಂತಿಲ್ಲ. ಅಲ್ಲೇ ಇವ್ರ್ಯಾರಪ್ಪ ನಾಟಕ ಮಾಡು ಕಂಪ್ನಿ ಅವ್ರಂಗ ನಿಂತಾರಲ್ಲ? ಯಾರದಿರಪ್ಪ ದೇವ್ರ, ಸ್ವಲ್ಪ ತಗ ತೋರಿಸ್ತಿರ್ಲ ಇವ್ರ ನಿಮ್ಮ ಮೋತಿಯ. ನಿತ್ತಾರ ಹೆಂಗ, ನಿತ್ತಾರ ಹೆಂಗ ನೋಡ, ರಾಮ ಸೀತಾ ರಾವಣ ನಿತ್ತಂಗ ಐತೆ.
ಯಾರಿಕಿ?
ಇವ್ರು ನೋಡಿ ನಾನು ಹನುಮಂತನ ಪಾತ್ರ ಮಾಡಿದ್ರ ಹೆಂಗ ಅಂತೀನಿ ನಾ. ಸ್ವಲ್ಪ ತಗ ತೋರಿಸಿರುವ, ಎಷ್ಟೊತ್ತಾತ್ ನಿಂತಿರ್ಲಿ, ಯಾರ್ ನೀವ?
ಏ ಹುಡುಗಿ, ಯಾವ ಊರ?
ನಿಮ್ ಮಾರಿ ಮಾರಿ.
ಯಪ್ಪ, ನಾನ್ ನಿನ್ನ ಮಗಳದಿನೋ ಯಪ್ಪ, ನಿನ್ನ ಮಗಳು ಸೇವಂತಿ ಅಪ್ಪ.
ಯಪ್ಪ, ನಾದ ನಿನ್ ಮಗಳ ಸೇವಂತಿ. ಹ್ಯಾ ಮಾಡ್ತಾಳ? ಏನ್ ಮಾಡತ್ತಿದ್ವಾ ಇಲ್ಲಿ ಮಗಳ?
ತಿಂಡಿ ಹಚ್ಚ ನಿಂತಿದ್ದೆ.
ಆ, ಏನ್ ಮಾಡತ್ತಿದಿ?
ಕಬಡ್ಡಿ ಆಡತ್ತಳ.
ಏನೂ ಇಲ್ಲ ಅಪ್ಪ, ಸುಮ್ಮನೆ ನಿಂತಿದ್ದೆ.
ಹೋತು ಯಪ್ಪ, ನನ್ನ ಮಾನ ಮರ್ಯಾದಿ ಎಲ್ಲ ಹೋತ. ಇನ್ನೇನು ಉಳಿತ ನನ್ನ ಮಗಳ? ಎಲ್ಲ ಹೋತ ನನ್ನ ಮಗಳ.
ಯಪ್ಪ, ನಾ ಏನು ಮಾಡಿಲ್ಲ ಕರವಾರ. ನಾನು ಆಕಳೋಗೆ ದೂರ ಹುಡುಗಕ್ ಬಂದಿನೋ ಯಪ್ಪ ಇವ್ರ ಹತ್ರ.
ಅಲ್ಲ ಮಗಳ, ಆಕಳಿಗೆ ಮೇವ್ ಹಾಕೊಂತ ಮನ್ಯಾಗ ಕುಂಡ್ರಂದ್ರ ಈ ನನ್ನ ತಿರ್ಬೋಕಿ ನನ್ನ ಮಕ್ಕಳು ಕೂಡ ನಿಂದೇನವಾ ಕಾರ್ಬಾರ?
ಆಕಳಯಪ್ಪ, ಆಕಳೋಗೆ ದೂರ ಹುಡುಗಕ್ ಬಂದಿನೋ ಯಪ್ಪ ಇವ್ರ ಹತ್ರ.
ಆಕಳ ಕಳ್ಕೋತು.
ರೀ ಮಾವಾರ, ನಿಮ್ಮ ಪ್ರಿಂಟಿಗೆ ನಾವೇನು ಜೆರಾಕ್ಸ್ ಮಾಡುವಂತ ಹುಡುಗರಂತರು ಅಲ್ರಿಪ್ಪ. ನಮ್ಮ ಜೆರಾಕ್ಸ್ ಮಾಡುದ ನಮಗೆ ಹೆಚ್ಚಾಗೈತಿ. ಈಗ ಮುತ್ಯಾನ ಜಾತ್ರೆ ಐತಿ ಪ್ರಿಂಟ್ ಮಿಷನ್ ಬಂದಿಟ್ಟಿವ್ರಿ ಅಪ್ಪ, ಬಂದಿಟ್ಟಿವ್. ಯಾಕಂದ್ರ ಅದ್ರೊಳಗಿನ ಮಷೀನ ಖಾಲಿ ಆಗೈತ್ರಿ, ಮಷೀನ ಖಾಲಿ ಆಗೈತಿ.
ಏ ಮಗ ಮಗಣ,
ಜಾತ್ರೆ ಮುಗೀತು ಅಂದ್ರ ಐತ್ರಲ್ಲ, ಕದ ಹಾಕೋದು ಜೆರಾಕ್ಸ್ ಹೊಡಿದು, ಕದ ಹಾಕೋದು ಜೆರಾಕ್ಸ್ ಹೊಡಿದು, ಕದ ಹಾಕೋದು ಜೆರಾಕ್ಸ್ ಹೊಡಿದು. ಹೊಕ್ಕೊಂಡು ಊರಣ ಮಂದಿ ಗಾಬ್ ಆಗ್ಬೇಕ. ಏನಂದ್ರ ಏನಪ್ಪಾ ಮಂಜಾನ ಜೆರಾಕ್ಸ, ಏನ್ ಏನ್ ಊರ್ ತುಂಬ ಬರೀ ಅವನು ಕಾಂತ ನೋಡ. ಹಿಂಗ ಮಾತಾಡ್ಬೇಕ್ರಿ.
ಮಾವರ, ನಿಮ್ಮದು ಆಕಳ ಕಳ್ದಿತ್ರ, ನಂದು ಕಮ್ಮನ ಕಿಲಾರಿ ಹೊರ ಕಳ್ದತ್ರಿ ಮಾವರ, ಕಿಲಾರಿ ಹೊರ ಕಳ್ದೈತಿ. ಅದಕ್ಕ ನಿಮ್ ಮಗಳನ್ನ ಕರ್ಕೊಂಡ ಗೌಡ್ರ ಕಬ್ಬನ್ಯಾಗ ಹುಡ್ಕಾಕತ್ತಿದ್ದೀವ್ರಿ ಮಾವರ.
ಏ ಮಾಮಾರ ಐತೇನು ಕರಿ ಚಿಟ್ಟಿ ಅಂತವನ? ಮಾಮಾರ ಅಂದ್ರ ಛತ್ರಿನ ಏರ್ಸಿನ ಮೊಮ್ಮಗಳ ನಿನಗ ಛತ್ರಿನ.
ಲೇ ಕಾಡ್ ರಾಜ, ನನಗೇನ್ ಛತ್ರಗಿಲ್ಲಿ ಇಡ್ತಿಲೇ ಮಂಗ್ಯಾನ ಮಗನ ನೀ? ಅಲ್ಲೇ ಸ್ಮಶಾನದಾಗ ಎಮ್ಮೆ ಕಾಯಾಕ ಹೋಗೋದ್ ಮಗನ ನೀ. ಅಂದ್ರಾಗ ಬುದ್ಧಿ ಬರ್ತೈತಿ ನಿನಗ.
ಅಲ್ಲ, ನಿನ್ನ ಪಾರೆಸ್ದಾಗ ಗಿಡಕ್ಕೆ ಹಾಕಿ ನಿನ್ನ ಬುರ್ಗಾ ತೆಗೆದ ಹಿಂಡಲಿಕ್ಕಂದ್ರ.
ನಾನು ಬುರ್ಗಾ ತೆಗಿ ಮಗ ಇನ್ನೂ ಯಾವ ಹುಟ್ಟಿಲ್ಲ, ಹುಟ್ಟಂಗೂ ಇಲ್ಲ.
ಮಾರಿ ನೋಡು ಮಾರಿ, ಮೊಮ್ಮಗ ಮೋತಿ ಮ್ಯಾಲ ಮಾಡ್ದಂಕ ಅಂತೈತಿ ಏನ?
ಲೇ ಮಗನ, ನಿನ್ನ ಮಾರಿ ನನ್ನ ಟ್ರ್ಯಾಕ್ಟರ್ ಟೈರ್ ಬಾನ್ ಆಗೈತ್ಲಿ.
ಏ ನಿಂದ ನೋಡು ಏ.
ಕಂಡ್ಯಾಳ್ದಾಗ ಮಾರಿ ನೋಡ್ಕೊಂದಿಲ್ಲ.
ಯಪ್ಪ, ಹಿಂಗ್ಯಾಕ ಅಳಕತ್ತಿ ನೀನು? ಅವನವನ ಆಕಳ ಕಳ್ದಿದ್ದಕ್ಕ ಏನ್ ಸತ್ತಾರ ಮಾಡೋದ?
ಅಲ್ವಾ ಮಗಳ, ಮೊನ್ನೆ 20,000 ಕೊಡ ತಂದಿನೆಲ್ಲ ತೊಗಲ್ ಬಗಿ ಸಂತ್ಯಾಗ ನನ್ನ ಮಗಳ.
ಅವ್ವ.
ಅದ್ರ ಸುಂಬಳ ತೆಗೆದು ನಿನಗ್ ಶಾಂಡ್ಗಿ ಮಾಡಿ ತಿನ್ನಿಸ್ತೀನಲ್ಲ ನನ್ನ ಮಗಳ.
ಏ ಯವ್ವ.
ಮುಂದ ಕೈಯಾಡಿಸಿದ್ರ ಸಾಕ ನನ್ನ ಮಗಳ.
ಏನು ಮಾಡ್ತಿದ್ದವು?
ಹಿಂದ ಸಗಣಿ ಹಾಕ್ತಿತ್ತ, ಅದನ್ನ ಹಪ್ಪಳ ಮಾಡಿ ನಿನಗ ತಿನ್ನಿಸ್ತೀನಿ ನನ್ನ ಮಗಳ.
ನಾ ಏನು ಮಾಡ್ಲ ಯಪ್ಪ?
ಅಲ್ವಾ ಮಗಳ, ತುಸು ತುಸು ಹೋದ ಸೂಸು ಎಲ್ಲ ಫ್ರಿಜ್ನಾಗ ಇಟ್ಟು ನಿನಗ ಘಟ ಘಟ ಕುಡಿಸ್ತೀನಲ್ಲ ನನ್ನ ಮಗಳ.
ಕುಡಿಸ್ತಿದ್ನಲ್ಲ. ಅವ್ವ.
ಮುಂದಿನ ವಾರದಾಗ ನಿನ್ನ ಆಕಳ ಮಾರಿ ನಿನ್ನ ಮದ್ವಿ ಮಾಡ್ಬೇಕಂತ ಮಾಡಿನಲ್ಲ ನನ್ನ ಮಗಳ.
ನಗತಾನ ನಗತಾನ.
ಆಕಳ ಬಾಳ ಚಲೋ ಇತ್ತ ನನ್ನ ಮಗಳ.